Hi, good morning, welcome back to Cherry Vlogs. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಮಾರ್ನಿಂಗ್, Tuesday morning ಆಗಿರುತ್ತೆ. ಸೊ ಮಾರ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಏನಾಗುತ್ತೆ ಅಂತ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಯಾವ ಥರ ಹೋಗುತ್ತೆ ಅಂತ, ಆದಷ್ಟು ಬೆಸ್ಟ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಕಾಫಿ ಇನ್ನೂ ಆಗಿಲ್ಲ, ಕಾಫಿ ಕುಡಿಬೇಕು. ನಿಮ್ಮದೆಲ್ಲ ಆಯಿತಾ ಕಾಫಿ? ಸೊ ಬ್ರೇಕ್ಫಾಸ್ಟ್ಗೆ ನಾನು ನಿನ್ನೆ ಹೇಳ್ದಂಗೆ ದೋಸೆಗೆ ನೆನೆಸಿಟ್ಟಿದ್ದೆ. ಸೊ ಇವತ್ತಿನ break fast ಬಂದು ದೋಸೆ ಮತ್ತು ಚಟ್ನಿ. ಇನ್ನೂ ಚರಿ ಎದ್ದಿಲ್ಲ, ಅವ್ನು ಮಲ್ಕೊಂಡಿದ್ದಾನೆ. ಅವ್ನು ಎದ್ದರೆ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಎದ್ದೊಳಗೆ ಮುಂಚೆ ಇಂಟ್ರೊಡಕ್ಷನ್ ಕೊಟ್ಬಿಡೋಣ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಅವ್ನು ಎದ್ಮೇಲೆ ಇವತ್ತು ಖಂಡಿತ ಅವನ ಕೈಲಿ ನಿಮಗೆ ಹಾಯ್ ಹೇಳಿಸ್ತೀನಿ. ತುಂಬ ಚೆನ್ನಾಗಿ ಮಾತಾಡ್ತಾನೆ ಅವನು. ಸೊ ಅವನಿರೋದ್ರಿಂದ ನನಗೆ ಮಾರ್ನಿಂಗಿಂದ ನೈಟ್ವರೆಗೂ ಬೋರೇ ಆಗಲ್ಲ. ಚೆನ್ನಾಗಿ ನನ್ನ ಜೊತೆ ಆರಾಮಾಗಿರ್ತಾನೆ. ಸೊ ಬನ್ನಿ ನೋಡೋಣ ಯಾವ ಥರ ಇವತ್ತಿನ ದಿನ ಹೋಗುತ್ತೆ ಅಂತ. I hope ಚೆನ್ನಾಗೇ ಇರಲಿ ಅಂತ ಕೇಳ್ಕೊತೀನಿ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ವಿಡಿಯೋ ಕೊನೆಯವರೆಗೂ ನೋಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೆಲ್ಲ ನಿನ್ನೆ ವಾಶ್ ಹಾಕಿದ ಬಟ್ಟೆ, ಯಾಕೋ ಈವ್ನಿಂಗ್ ಮಳೆ ಬರೋ ಥರ ಇತ್ತು, ಅದಕ್ಕೆ ತೊಗೊಂಡು ಬಂದು ಸ್ಟ್ಯಾಂಡ್ನ ಒಳಗಡೆ ಇಟ್ಟೆ. ಇನ್ನೂ ಬಟ್ಟೆ ಆರಿಲ್ಲ, ಮತ್ತೆ ಹೊರಗಡೆ ಇರಬೇಕು. ಸೊ ಕಾಫಿ ಮಾಡೋಣ ಅಂತ ಬಂದೆ ಒಳಗಡೆ. ಸೊ ಈ ರೀತಿ ಇರುತ್ತೆ ನೋಡಿ ನಮ್ಮ ಕಿಚನು. ಸೊ ನಾನು ಯೂಶ್ವಲಿ ಪಾತ್ರೆ ಎಲ್ಲ ನೈಟೇ ವಾಶ್ ಮಾಡಿಬಿಡ್ತೀನಿ. ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದು, ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಇದೆಲ್ಲ ನಾನು ನೈಟ್ ಟೈಮೇ ಮಾಡ್ತೀನಿ. Because morning time ಅಡುಗೆ ಮನೆಗೆ ಬಂದ ತಕ್ಷಣ ಏನಾದ್ರು ಪಾತ್ರೆ ಕಾಣಿಸಿದ್ರೆ ಮನಸ್ಸಿಗೆ ಏನೋ ಒಂಥರ ಬೇಜಾರು, ಅಯ್ಯೋ ಕೆಲಸ ಇದೆಯಲ್ಲ ಅಂತ. ಸೊ ಆದಷ್ಟು ನೈಟೇ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ನಾನು ರಘು ಇಬ್ಬರು ಕಾಫಿ ಕುಡಿದ್ವಿ. ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಡಿಸ್ಕಷನ್ ಮಾಡ್ತಾಯಿದ್ವಿ. ಬನ್ನಿ, break fast ಮಾಡೋ ಟೈಮಲ್ಲಿ ಸಿಗ್ತೀನಿ. ಸೊ ನಿನ್ನೆ ನಾನು ಬ್ರೇಕ್ಫಾಸ್ಟ್ಗೆ ದೋಸೆ ಹಿಟ್ಟು ನೆನ್ ದೋಸೆಗೆ ನೆನೆಸಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದನ್ನೆಲ್ಲ ರುಬ್ಬಿಟ್ಟಿದ್ದೆ. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಸೊ ಸಿಂಪಲ್, ಏನಿಲ್ಲ, ಒಂದು ಲೋಟ ಅಕ್ಕಿಗೆ ಒಂದು ಅರ್ಧ ಲೋಟ ಅಷ್ಟು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ಕಾಳು. ರುಬ್ಬೇಕಾದ್ರೆ ನೆನೆಸಿದ ಅವಲಕ್ಕಿ, ಇಲ್ಲಾಂದರೆ ರೈಸ್ ಇದ್ರೂ ಕೂಡ ನೀವು ಆ್ಯಡ್ ಮಾಡ್ಕೊಬೋದು ಇದಕ್ಕೆ. ಸೊ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಈ ಥರ ಆಗಿದೆ.
ನಾನಿಲ್ಲಿ ಚಟ್ನಿ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡೋದು. ತೆಂಗಿನಕಾಯಿ, ಶುಂಠಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕಡಲೆ ಪಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಇದಿಷ್ಟು ಹಾಕಿ ಸ್ವಲ್ಪ ಉಪ್ಪು, ಗ್ರೈಂಡ್ ಮಾಡೋದು. ಸೊ ಈಗ ಚಟ್ನಿ ರೆಡಿ ಆಯಿತು. ಸ್ವಲ್ಪ ಶುಂಠಿ ಹಾಕೋದ್ರಿಂದ ಏನಂದರೆ ಸ್ವಲ್ಪ ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಶುಂಠಿ ಆ್ಯಡ್ ಮಾಡೋದು. ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ನನಗಿಷ್ಟ ಆಗುತ್ತೆ, ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬನ್ನಿ, ದೋಸೆ ಮಾಡೋದನ್ನು ಹಾಗೆ ತೋರಿಸ್ಬಿಡ್ತೀನಿ. ಈಗ ನಾನು ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ, ದೋಸೆ ಹಾಕೋಬೇಕು. ಸೊ ಫಸ್ಟು ಚೆನ್ನಾಗಿ ಹೆಂಚು ಕಾದರೆ ದೋಸೆ ಚೆನ್ನಾಗಿ ಬರುತ್ತೆ. ಸೊ ಈಗ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ಳೋದು. ಬಿಸಿ ಬಿಸಿಯಾಗಿ ದೋಸೆ ಮತ್ತು ಚಟ್ನಿ ರೆಡಿ ಇದೆ. ಸೊ ರಘುಗೆ ಸರ್ವ್ ಮಾಡಿ ಅವ್ರ ಆಫೀಸ್ಗೆ ಹೋದ್ಮೇಲೆ ಚರಿಗೆ ಊಟ ಎಲ್ಲ ತಿನ್ನಿಸಿ ಮಲಗಿಸಿದ ಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. Hi, welcome back. ಮತ್ತೆ ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ break fast ಮಾಡ್ತಾ ಇದ್ದೀನಿ. ದೋಸೆ ಮತ್ತು ಚಟ್ನಿ ಮತ್ತು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನನ್ನ ಮಗ. ಸರಿ ಸರಿ, ನೋಡಿ, ಹಾಯ್ ಹೇಳಿದಾರು. ಹಾಯ್. ಏ ಬಂಗಾರ, ಹಾಯ್ ಮಾಡು. ಏಯ್ ಹಾಯ್. ನೋ, ಅವನ ಕೈಲಿ ಏನಾದರೂ ಆಟೋದಕ್ಕಿದ್ರೆ ಅವನು ನನ್ನ ಮಾತಿಗೆ ಏನೂ ರೆಸ್ಪಾಂಡ್ ಮಾಡಲ್ಲ. ಇಲ್ಲ ಅಂತ ಹೇಳಿದ್ರೆ ಏನೇ ಮಾತಾಡಿದ್ರು ಏನು ಹೇಳಿದ್ರು ಅವ್ನು ನನಗೆ ರೆಸ್ಪಾಂಡ್ ಮಾಡ್ತಾನೆ. ಸರಿಮ್ಮ, ಹಾಯ್ ಮಾಡು. ಗುಡ್ ಮಾರ್ನಿಂಗ್ ಹೇಳ್ಬೇಕು ಹಿಂಗೆಲ್ಲ. ಒಂದು ಪಾರ್ಸೆಲ್ ಬಂದಿತ್ತು, ಸೊ ಕೆಳಗಡೆ ಹೋಗಿ ರಿಸೀವ್ ಮಾಡ್ಕೊಂಡು ಬಂದೆ. ಸೊ ಹೋಗಿ ಬರೋಷ್ಟ್ರಲ್ಲಿ ಚರಿ ತುಂಬ ಗಲಾಟೆ ಮಾಡ್ತಾ ಇದ್ದ. ನೋಡಿದ್ರೆ ಫುಲ್ ಅಳ್ತಿದ್ದ. ನಾನು ಲಾಕ್ ಮಾಡಿಬಿಟ್ಟು ಹೋಗಿದ್ದೆ. ಸೊ ಯಾರೋ ಬಂದರು ಅಂತ ಬಂದು ಬಾಗಿಲು ತೆಗೆಯೋಣ ಅಂತ ನೋಡಿದ್ರೆ ನನ್ನ ತಮ್ಮ.
ನಿಮಿಷ ಒಂದು ನಿಮಿಷ ನೋಡೋಣ.
ನಾನು ಚರಿನ ಆಟಾಡಿಸ್ಕೊಂಡು ಬಾಲ್ಕನಿನಲ್ಲಿದ್ದೆ, ನೋಡಿ ಶಾಕ್ ಆದೆ. ನನಗೆ ಹೇಳೇ ಇಲ್ಲ ಅವ್ರು ಬರೋದು.
ಹಾಯ್.
ಅರುಣ, ಹಾಯ್ ಅಶ್ವಿನಿ. ಓ, ಏನಿದೆ ಸರ್ಪ್ರೈಸು?
ವ್ಲಾಗ್ ಮಾಡ್ತಿದ್ದಾರೆ.
ಏ ಏನಿವತ್ತು ಸರ್ಪ್ರೈಸು?
ಹಂಗೆ ಬಂದ್ವಿ, ಸುಮ್ಮನೆ ಬಂದ್ವಿ, ಹಂಗೆ ಸರ್ಪ್ರೈಸ್ ಮಾಡೋಣ ಅಂತ ಬಂದ್ವಿ.
ಸರ್ಪ್ರೈಸ್ ಸರ್ಪ್ರೈಸ್ ಕೊಡಕ್ಕೆ
ಓ, thank you thank you. ಕುತ್ಕೊಳ್ರಿ. ಆರಮಾದು Cherry
thank you. Video ಮಾಡ್ತಿದ್ದಾರೆ.
ವಿಡಿಯೋ ಮಾಡ್ತಿದ್ದೆ.
ಯಾ, ಹಾಯ್ ಮಾಡು ಸರಿ,
ಏನೋಣ ಸಮಾಚಾರ?
ಹೇಳ್ಬೇಕಲ್ಲ.
ಬಾಯ್.
ವ್ಲಾಗ್ ಮಾಡ್ತಿದ್ದೀನಿ, ಪರವಾಗಿಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ, ಮಾಡು ಕ್ಯಾರಿ.
ಇರ್ಲಿನಾ?
ಪರವಾಗಿಲ್ಲ, it's okay.
ಏನನ್ಸುತ್ತೆ ನನ್ನ channel?
Super super, all the best.
All the best.
ಹಾಂ, ನೋಡಿದೆ ನೋಡಿದೆ ನೋಡಿದೆ,
ನೋಡಿದ್ರ ವಿಡಿಯೋ ಇವತ್ತಿಂದು? ಚೆನ್ನಾಗಿತ್ತು ಅಶ್ವಿನಿ?
ಹಾಂ, ಚೆನ್ನಾಗಿದೆ
ಚೆನ್ನಾಗಿದೆ.
ಏನಾದ್ರು ಸಜೆಷನ್ ಹೇಳ್ತೀರಾ?
ಚೆನ್ನಾಗಿದೆ, ವಿಡಿಯೋಸ್ ಎಲ್ಲ ಚೆನ್ನಾಗಿದೆ.
ಇನ್ನೂ ಒಳ್ಳೆ ಕಂಟೆಂಟ್ ಮಾಡು.
ಕಂಟೆಂಟ್ ಬೇಕು. ಯಾವ ಥರ ಕಂಟೆಂಟ್ ಬೇಕು?
ಬೇಕು. ಇನ್ನು ನೋಡೋಣ, ನೆಕ್ಸ್ಟ್ ನಿನ್ಗೆ ಯಾವ ಥರ ಅನ್ಸುತ್ತೋ ಆ ಥರ ಮಾಡು.
ಚೆನ್ನಾಗಿ ಬರ್ತಿದ್ಯಾ? ಹೋಗಲಿ, ಇರಿ ಒಂದು ನಿಮಿಷ, ನಾವು ಇನ್ನೂ ಕಂಟೆಂಟ್ ಬೇಕಾಗತ್ತಾ?
ಚೆನ್ನಾಗಿದೆ ಚೆನ್ನಾಗಿದೆ. ಅದೇ ಇನ್ನ ಮುಂದೆ ಇನ್ನ ಕಂಟೆಂಟ್ ವಿಡಿಯೋಸ್ ಬೇಕಾಗತ್ತೆ.
Okay okay.
ಇಲ್ಲಿ
ಎಲ್ರಿಗೂ ಹಾಯ್.
ಹಾಯ್ ಮಾಡೋಣ
ಹಾಯ್, ಸಪೋರ್ಟ್ ಮಾಡಿ.
ಫ್ರೆಂಡ್ಸ್. ನಾನು ಏನು ಹೇಳಿದ್ದೆ ಹೇಳಿ, ಪ್ರೀವಿಯಸ್ ವ್ಲಾಗಲ್ಲಿ ನನಗೊಬ್ಬ ತಮ್ಮ ಇದ್ದಾನೆ ಅಂತ. ಸೊ ಇವನೇ ಅದು ಅರುಣ್ ಕುಮಾರ್ ಅಂತ. ಅದು ಬಂದು ನನ್ನ ಸಿಸ್ಟರ್ ಇನ್ಲಾ ಅಶ್ವಿನಿ ಅಂತ, ಅದು ಅವನ ಪುಟ್ಟ ಮಗು ದುಷ್ಯಂತ್ ಅಂತ. ಇದು ಬಂದು ನಮ್ಮದೊಂದು ಲಿಟಲ್ ಫ್ಯಾಮಿಲಿನಲ್ಲಿ ಒಂದು. ಖುಷಿ ಆಗ್ತಿದೆ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ ಇವ್ರು ಬರೋದು. ನಾನು ಹೊರಗಡೆ ನಿಂತ್ಕೊಂಡು ಚರಿನ ಆಟಾಡಿಸ್ಕೊಂಡು ನಿಂತಿದ್ದೆ.
ಚರಿ ಬಾಯ್ಲಿ, ಹಾಯ್ ಹಾಯ್ ಚರಿ.
ಚರಿ ಏ ಬಂಗಾರ, ಅತ್ತೆ ಬಂದಿದೆ ಬಾ ಮಾತಾಡ್ಸು. ಸ್ವಾಮಿ ದುಷ್ಯಂತ,
ಸ್ವಾಮಿ ಅಪ್ಪಮ್ಮ ಹಾಯ್ ಮಾಡು. ಅತ್ತೆಗೆ
ಚರಿಮಾ ಚರಿಮಾ ಬಾಯಿ ಕಡೆ ದುಚ್ಚಿ.
ಆಗ್ಲೇ ಆಟ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಮತ್ತೆ ಇನ್ನೇನಪ್ಪ ಸಮಾಚಾರ?
ಹೇಳ್ಬೇಕಲ್ಲ.
ಓ ನೋಡ್ರಿ, ಇಬ್ರು ಮಕ್ಕಳು ಸೇರಿದ್ರೆ ಏನು ಕತೆ ಆಗುತ್ತೆ. ನಾನು ಚರಿ ಹಿಡಿಯೋದೇ ಕಷ್ಟ, ಅದ್ರಲ್ಲಿ ದುಷ್ಯಂತನೂ ಆ್ಯಡ್ ಆದ ಇವಾಗ. ಬಾ ದುಷ್ಯಂತ, ಬಾ ಬಾ ಒಳಗಡೆ ಬಾ ಬಾ. ಮತ್ತೆ ಎಲ್ಲಿಗೆ ಬಂದಿದ್ರಿ?
ಇಲ್ಲಿ ಬಾ, ಇಲ್ಲಿ ಬಾ, ಡೋರ್ ಲಾಕ್ ಮಾಡ್ಬಿಡು.
ಇಲ್ಲಿಗೆ ಅಂತ ಬಂದ್ರಾ?
ಇಲ್ಲ, ಇಲ್ಲೇ ಬಂದಿದ್ವಿ, ಫ್ರೆಂಡ್ ಮನೆಗೆ ಬಂದಿದ್ವಿ, ಹಂಗೆ ಬಂದ್ವಿ.
ನಮ್ಮನೆಗೆ ಅಂತ ಬರಲಿಲ್ಲ ಹಂಗಾದ್ರೆ.
ಹಂಗೆ
ಇಲ್ಲ ಇಲ್ಲ ಇಲ್ಲ,
ಸರ್ಪ್ರೈಸ್ ಅಲ್ವಾ, ಹೇಳ್
ಇಲ್ವಾ ನಮ್ಮನೆಗೆ ಅಂತ?
ಸರ್ಪ್ರೈಸ್ ಬರೋಕ್ಕಾಗಲ್ಲ.
ಬರಕ್ಕಾಗತ್ತಾ? ಇಲ್ಲೇ ಬಂದಿದ್ವಿ ಫ್ರೆಂಡ್ ಮನೆಗೆ, ಹಂಗೆ ಬಂದ್ವಿ.
Okay, thanks for coming friends. ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ವಲ್ಪ ಹೊತ್ತಾದ್ಮೇಲೆ. Welcome back. So ನನ್ನ ತಮ್ಮ ಬಂದ, ಹಾಲು ಇರಲಿಲ್ಲ, ಹೋಗಿ ಸ್ವಲ್ಪ ಹಾಲು ತೊಗೊಂಬಂದ್ಬಿಡೋಣ ಅಂತ ಹಂಗೆ ಹೋಗ್ತಾ ಇದ್ದೀನಿ. ಸೊ ಬೈಕಲ್ಲಿ ಓಡಾಡೋದು ಏನೋ ಒಂಥರ ಖುಷಿ ಅನಿಸುತ್ತೆ. ಇಲ್ಲ. ಸೊ ಹಾಲು ತೊಗೊಂಡು ಬಂದ್ವಿ, ಇವಾಗ ಟೀ ಮಾಡೋಣ ಅಂದ್ಬಿಟ್ಟು. ಏನು ಬೇಕು ಅಶ್ವಿನಿ, ಟೀನಾ ಕಾಫಿನಾ?
ಕಾಫಿ.
ಕಾಫಿ. ಅರುಣ, ನಿಂಗೂ ಕಾಫಿನೇನಾ?
Okay, coffee.
Okay, coffee. So ಮಾರ್ನಿಂಗಿಂದ ಆಫ್ಟರ್ನೂನ್ವರೆಗಷ್ಟೇ ನಾನು ವ್ಲಾಗ್ ಮಾಡಿದ್ದು. ಅದಾದಮೇಲೆ ಈಗ ನನ್ನ ತಮ್ಮ ಬಂದಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೇಗಿರುತ್ತೋ ಗೊತ್ತಿಲ್ಲ, ಬನ್ನಿ ನೋಡೋಣ ಸಾಯಂಕಾಲದವರೆಗೂ ಏನೇನಾಗುತ್ತೆ ಅಂತ. ಬೇಡ. ಸೊ ಅಶ್ವಿನಿಗೆ ಕಾಫಿ ಮತ್ತು ದುಷ್ಯಂತ ಹಾಲು ಕುಡಿತಾನೆ ಈವ್ನಿಂಗ್ ಟೈಮು. ಸೊ ಅವನೊಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ಅರುಣನ್ಗೆ ಟೀ. ಕಾಫಿ ಮಾರ್ನಿಂಗ್ ಕುಡ್ದಿದ್ದೀನಿ, ಇವಾಗ ಒಂದು ಸ್ವಲ್ಪ ಟೀ ಕುಡಿಯೋಣ ಅಂತ.
ಇಲ್ಲಿ ಅಶ್ವಿನಿ ದುಷ್ಯಂತನಿಗೆ ಹಾಲು ಕುಡ್ಸೋಕ್ಕೆ ಅಂತ ಹೋದರೆ ನಮ್ಮ ಚರಿ ಬಿಡ್ತಾನೇ ಇಲ್ಲ, ಸಖತ್ತು ಕೀಟೆ ಮಾಡ್ತಿದ್ದ.
ನೋಡಿ, ನನ್ನ ತಮ್ಮ ಬಂದಿದ್ದು ಈಗ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್, ಮತ್ತೆ ಆಗಲೇ ಹೊರಡ್ತೀನಿ ಅಂತ ತುದಿಗಾಲಲ್ಲಿ ಬಾಗ್ಲಲ್ಲಿ ನಿಂತ್ಕೊಂಡಿದ್ದಾನೆ. ಯಾಕೆ ಅರುಣ ಇರೋ
ಟೈಮ್ ಆಯ್ತು, ಮನೆಗೆ ಹೋಗ್ಬೇಕು.
ಇರೋ ಅಶ್ವಿನಿ?
ಇಲ್ಲ, ಆಯ್ತು ಹೊರಡೋಣ.
ಸರಿ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ ಏನಾದರೂ.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಅವ್ರಿಗೆ ಸಪೋರ್ಟ್ ಮಾಡಿ.
All the best.
All the best.
Thank you, thank you.
Bye.
ಹೊರಟ್ರಾ?
ಹ್ಞೂ.
ಹ್ಞೂ ಸರಿ, ಹುಷಾರಾಗಿ ಫೋನ್ ಮಾಡಿ ಹೋದ್ಮೇಲೆ.
ಓಕೆ.
ಸರಿ ಬಾ, ಮಾಮಂಗೆ ಬಾಯ್ ಮಾಡಿಬಿಟ್ಟು ಬರೋಣ ಕೆಳಗಡೆ ಹೋಗ್ಬಿಟ್ಟು. ಕಮ್ ಕಮ್ ಇಲ್ಲಿ ಬಾ.
ಅಲ್ಲಿ ಮೇಲೆ.
ಏ ನಾವು ಹೋಗೋಣ ಸುಮ್ಮನೆ ರಾಜ್ಯ ಮನೆಗೆ. ಬಾಯ್ ಮಾಡು ದುಷ್ಯಂತನ್ಗೆ. ಹಾಂ ಬರ್ತೀನಿ. ದುಷ್ಯಂತನ್ಗೆ ಫೋ ಬಾಯ್ ಮಾಡು. ಬಾಯ್ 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 ಬಾಯ್.
ನನ್ನ ತಮ್ಮ ಬಂದು ಹೋದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ನಾನು ಮತ್ತೆ ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅವನು ಹೋದ್ಮೇಲೆ ನಮ್ಮ ಚರಿ ಅಂತೂ ತುಂಬಾ ಅತ್ತ, ಅವನನ್ನು ಸಮಾಧಾನ ಮಾಡೋಕ್ಕೆ ತುಂಬಾ ಟೈಮ್ ಆಯಿತು. ಯೂಶ್ವಲಿ ಅರುಣ ಬಂದರೆ ಇವನು ನಮ್ಮ ಚರಿ ಬಿಡೋದೇ ಇಲ್ಲ, ಹೋಗೋವರೆಗೂ ಅಲ್ಲಿ ಟರ್ನಿಂಗ್ವರೆಗೂ ಅವನು ಅಳ್ತಾನೆ ಇರ್ತಾನೆ. ಮತ್ತೆ ಮೇಲ್ಗಡೆ ಕರ್ಕೊಂಬಂದು ಬಾಲ್ಕನಿನಲ್ಲಿ ತೋರಿಸ್ದೆ ಅವನಿಗೆ, ಮಾಮ ಹೋಗ್ತಿದ್ದಾನೆ, ನಾವು ಹೋಗೋಣ ಅಳಬೇಡ ಅಂತ. ತುಂಬಾ ಕಷ್ಟ ಆಯಿತು ಅವನ್ನ ಸಮಾಧಾನ ಮಾಡೋದು. ಸೊ ಸಮಾಧಾನ ಮಾಡಿ ಹೆಂಗೋ ಬಂದು ಅವನಿಗೆ ಸ್ವಲ್ಪ ಫೀಡ್ ಮಾಡಿ ಮತ್ತೆ ಮಲಗಿಸಿದ ಮೇಲೆ ನಾನು ಈವ್ನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ಕತ್ತಲೆ ಆಗೋಗ್ಬಿಟ್ಟಿತ್ತು. ಸೊ ಯಾರಾದರೂ ಬಂದು ಅವರು ಹೋದ್ಮೇಲೆ ಸ್ವಲ್ಪ ಹೊತ್ತು ಕೆಲಸ ಮಾಡ್ದಿದ್ರೇ ಒಳ್ಳೆಯದು. ಯಾಕಂದರೆ ಅವ್ರು ಹೋಗಿ ಮನೆ ಸೇರೋವರೆಗೂ ನಾವು ಕಸ ಗುಡಿಸೋದಾಗಲಿ ಮನೆ ಒರೆಸೋದಾಗಲಿ ಅವೆಲ್ಲ ಮಾಡಬಾರ್ದು, ಒಳ್ಳೆಯದಲ್ಲ. ಇದು ನನಗೆ ಗೊತ್ತಿರೋದು ನಾನು ಹೇಳ್ತಿದ್ದೀನಿ, ಏನಾದ್ರು ತಪ್ಪಿದರೆ ಇಗ್ನೋರ್ ಮಾಡಿ. ಸೊ ಅದಾದಮೇಲೆ ನಾನು ಸ್ವಲ್ಪ ಸ್ಟವ್ವೆಲ್ಲ ದೋಸೆ ಎಲ್ಲ ಮಾಡಿದ್ದೆಲ್ಲ ಎಣ್ಣೆ ಎಲ್ಲ ಅದ್ರ ಮೇಲಾಗಿತ್ತು, ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಕಿಟಕಿಯಲ್ಲೂ ನೋಡ್ತಾಯಿದ್ದೀನಿ, ಟೈಮ್ ಆಗ್ತಾಯಿದೆ, ಇನ್ನೂ
ಇನ್ನೂ ಪೂಜೆ ಬೇರೆ ಆಗಿಲ್ಲ ಅಂತ ಟೆನ್ಷನ್ ಆಗ್ತಿದೆ. ಆಗೋದಾಗಿದೆ, ಲೇಟ್ ಆಗಿದೆ, ನಿಧಾನಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂತ ನಿಧಾನಕ್ಕೆ ನಾನು ಕೆಲಸ ಮಾಡ್ತಾಯಿದ್ದೆ ಇಲ್ಲಿ. ಸೊ ಅದಾದಮೇಲೆ ನನಗೊಂದು ಇಬ್ಬರು ಅಂದರೆ ಸಬ್ಸ್ಕ್ರೈಬರು ಮತ್ತು ನನ್ನ ಒಂದಿಬ್ಬರು ವೆಲ್ವಿಷರ್ ಹೇಳಿದ್ರು, ನೀವು ತುಂಬ ಇಂಗ್ಲೀಷ್ನ ಜಾಸ್ತಿ ಯೂಸ್ ಮಾಡ್ತೀರಾ, ಕಮ್ಮಿ ಮಾಡಿ ಅಂತ.
ಸ್ಟಾರ್ಟ್ ಮಾಡಿದೆ.
ಮಧ್ಯ ಮಧ್ಯದಲ್ಲಿ ಸೋ ಅನ್ನೋದು ಜಾಸ್ತಿ ಬರುತ್ತೆ, ಆಮೇಲೆ ಹೆದ್ರುಕೊಂತೀರಾ ಮಾತಾಡಬೇಕಾದ್ರೆ ಅಂತ. ಖಂಡಿತವಾಗ್ಲೂ ಅದನ್ನು ಚೇಂಜ್ ಮಾಡ್ಕೊತೀನಿ. ಸೋ ಅನ್ನೋದು ಕಾಮನ್ ವರ್ಡ್ ಆಗಿರೋದ್ರಿಂದ ಬೈ ಬಂದ್ಬಿಡುತ್ತೆ ಸಡನ್ನಾಗಿ. ಸೊ ನಾನು ನೋಡಿ ಇವಾಗಲೂ ಹಂಗೆ ಆಯಿತು. ಖಂಡಿತವಾಗ್ಲೂ ನಾನು ಅದನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಮುಂದಿನ ದಿನಗಳಲ್ಲಿ.
ಮತ್ತು ಪ್ಲೀಸ್ ಕೇಳಿ ಯಾವ ಥರ ಕಂಟೆಂಟ್ ಬೇಕು ಅಂತ. ನನಗೆ ಯಾವ ಥರ ವೀಡಿಯೋ ಮಾಡಬೇಕಂತ ಗೊತ್ತಾಗ್ತಿಲ್ಲ.
ಕ್ಯಾಶುವಲ್ ಆಗಿ ನಾರ್ಮಲ್ ರೊಟೀನ್ ಅಂತ ಹೇಳಿದ್ರೆ ನಾವು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನು ಮಾಡ್ತೀವಿ ಮನೆಯಲ್ಲಿ ಅದನ್ನಷ್ಟೇ ನಾನು ಮಾಡೋಕ್ಕಾಗ್ತಿದೆ, ಮಾಡ್ತಿದ್ದೀನಿ. ಇನ್ನೂ ಯಾವ ಥರ ವಿಷಯಗಳು ಬೇಕು ಅಂತ ಕೇಳಿದ್ರೆ ಖಂಡಿತ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಒಬ್ಬ ಸಬ್ಸ್ಕ್ರೈಬರ್ ಕೇಳಿದ್ದಾರೆ ರಾಗಿ ಮಾಲ್ಟ್ ರೆಸಿಪಿ ಮಾಡಿ ತೋರಿಸಿ ಅಂತ. ಸೊ ಖಂಡಿತ ನೆಕ್ಸ್ಟ್ ವಿಡಿಯೋ ಅದೇ ಆಗಿರತ್ತೆ. ಸೊ ಈ ಥರ ಏನಾದರೂ ಕೇಳಿದ್ರೆ ಅಷ್ಟೇ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಲ್ವಾ? ಸೊ ಹೇಳಿ ಯಾವ ಥರ ಬೇಕು ಅಂತ ನಾನು ಖಂಡಿತ ಮಾಡ್ತೀನಿ. ಸೊ ಫೈನಲ್ ಆಗಿ ನಂದು ಪಾತ್ರೆ ಎಲ್ಲ ತೊಳೆದಿದ ಮೇಲೆ ಕೌಂಟ್ರ್ ಟಾಪು ಮತ್ತು ಕಿಚನು ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ಸೊ ಈ ಥರ ಕ್ಲೀನ್ ಮಾಡಿದ್ದೆ. ಈಗ ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಚರಿ ಎದ್ದಿದ್ದ. ಅವನ್ನ ಕರ್ಕೊಂಡು ನಾನು ಬಾಲ್ಕನಿಗೆ ಹೋದೆ, ಬಟ್ಟೆ ತೊಗೊಂಡು ಬರೋಣ ಹೊರಗಡೆಯಿಂದ ಅಂತ. ಅವ್ನು ಎದ್ದ ತಕ್ಷಣ ಕೈ ಬೀಳಲ್ಲ, ಸ್ವಲ್ಪ ಹೊತ್ತು ಅವನ್ನ ಎತ್ಕೊಂಡು ಸಮಾಧಾನ ಮಾಡಿಕೊಂಡು ಅವನ್ನ ಆ್ಯಕ್ಟಿವ್ ಮಾಡಬೇಕಂದ್ರೆ ನಾನು ಬಾಲ್ಕನಿಗೆ ಇಲ್ಲ ಹೊರಗಡೆ ಇಲ್ಲ ಪೂಜಾ ರೂಮು ಏನಾರ ತೋರಿಸಿದ್ರೆ ಅವ್ನು ಆ್ಯಕ್ಟಿವ್ ಆಗೇ ಇರ್ತಾನೆ. ಎದ್ದು ಸ್ವಲ್ಪ ಹೊತ್ತು ಹಾಗೆ ಅವನು, ಅದಾದಮೇಲೆ ಅವನು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಸೊ ಇನ್ ಬಿಟ್ವೀನು ಇವಾಗ ಜಸ್ಟ್ ಎದ್ದಿದ್ನಲ್ಲ, ಹೆಂಗಿದ್ರು ಈವ್ನಿಂಗ್ ಆಗಿತ್ತು, ಸ್ವಲ್ಪ ಅವನಿಗೂ ಹಾಲು ಕೊಟ್ಬಿಟ್ಟು ನಾನು ಟೀ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಿಚನಿಗೆ ಬಂದೆ. ನನಗೆ ಗೊತ್ತಾಗ್ತಿಲ್ಲ ವೀಡಿಯೋ ಹೆಂಗೆ ಬರ್ತಿದೆ ಏನು, ಅದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಅಂತ. ಏನಾದರೂ ಆ ಥರ ಚೇಂಜಸ್ ಇದ್ದರೆ ಹೇಳಿ, ನಾನು ಚೇಂಜ್ ಮಾಡ್ಕೊತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment, friends and ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ನೋಡ್ತಿದ್ದಾರೆ ಆದರೆ ಸಬ್ಸ್ಕ್ರೈಬರೇ ಆಗ್ತಾಯಿಲ್ಲ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಇಲ್ಲಿ ಆಲ್ಮೋಸ್ಟ್ ಹಾಲು ಕಾದಿತ್ತು, ರ ಚರಿಗೆ ಹಾಲು ಮತ್ತು ನನಗೆ ಟೀ ಅಂತ ಮಾಡಿಕೊಂಡೆ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡುವಂಥ ಹೊಸ ವಿಡಿಯೋಗಳು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನನಗೆ ಮೋಟಿವೇಶನ್ನು. ಮೋಟಿವೇಶನ್ ಅಂತ ಹೇಳಿದ್ರೆ ಸ್ಫೂರ್ತಿನೂ ಆಗುತ್ತೆ.
ಡೋರ್ not ಮಾಡಿದ್ರು ಅಂತ ಹೊರಗಡೆ ಹೋಗಿ ನೋಡಿದೆ. ಇವನು ಚರಿ ಹೋಗಿ ಬಂದ. ಕೆಳಗಡೆ ಮನೆ ಆಂಟಿ ಬಂದಿದ್ದರು. ಸೊ ಹಂಗೆ ಒಂದೆರಡು ನಿಮಿಷ ಹಂಗೆ ಬಂದು ಅವನ್ನ ಚರಿನ ಮಾತಾಡ್ಸ್ಕೊಂಡು ಹೋಗ್ತಾರೆ. ಚರಿನ ಕಂಡ್ರೆ ಆಂಟಿಗೆ ತುಂಬಾ ಇಷ್ಟ ಆಗುತ್ತೆ. ಅವನು ಅಷ್ಟೇ ಆಂಟಿನ ನೋಡಿದ್ರೆ ತುಂಬಾ ಖುಷಿ ಪಡ್ತಾನೆ, ಆಂಟಿ ಆಂಟಿ ಅಂತ. ನಮ್ಮ ಓನರ್ ಕೂಡ ಅಷ್ಟೇ, ಕೆಳಗಡೆ ಮನೆ ಆಂಟಿ ಕೂಡ ಅಷ್ಟೇ, ಇಬ್ಬರು ಚೆನ್ನಾಗಿ ಪ್ಯಾಂಪರ್ ಮಾಡ್ತಾರೆ ಅವನ್ನ. ನನಗಿಂತ ಅವರೇ ಜಾಸ್ತಿ ಮುದ್ದು ಅವನಿಗೆ. ನಾನು ಇಲ್ಲಿ ಚರಿ ಜೊತೆ ನಾನು ಮಾತಾಡಿಕೊಂಡು, ಅವನು ಅಲ್ಲಿ ಟಿ ವಿ ಕೌಂಟ್ರ್ ಹತ್ರ ಒಂದು ಕಬೋರ್ಡ್ ಇದೆ, ಅದರ ತೆಗೆದ್ಬಿಟ್ಟಿದ್ದ. ತೆಗೆದ್ಬಿಟ್ಟು ಕೈಗೇನೋ ಏಟ್ ಮಾಡ್ಕೊಂಡು ಬಂದು ನನ್ನ ಹತ್ರ ತೋರಿಸ್ತಾ ಇದ್ದ, ಬಿ ಆಗ್ತಾ ಇದೆ ಅಂತ. ಸರಿ, ಡೋರ್ ಕ್ಲೋಸ್ ಮಾಡ್ಬಿಟ್ಟು ಬರೋಣ ಬಾ, ಇಲ್ಲಾಂದರೆ ಅದ್ರ ಅದನ್ನು ಕ್ಲೋಸ್ ಮಾಡೋಣ ಅಂತ ಹೋದೆ. ಕ್ಲೋಸ್ ಮಾಡಿಬಿಟ್ಟು ಬಂದು ಮತ್ತೆ ರಾತ್ರಿ ಡಿನ್ನರ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದೆ. ಲೈಟಾಗಿ ನಾನು ರೈಸು ಮತ್ತು ರಸಮ್ ಮಾಡಿದ್ದೆ ಅಷ್ಟೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.